ಮತಭಿನ್ನತೆಯು ಸ್ವಾತಂತ್ರ್ಯದ ಭಾಗವಾಗಿದೆ. Difference in opinion is also a part of liberty. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಒತ್ತಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ದನಿಯು ನಿಮ್ಮ ಸ್ವಾತಂತ್ರ್ಯದ ಪ್ರತಿಧ್ವನಿ. Your voice echoes your liberty. ಸ್ವತಂತ್ರ ಚಿಂತನೆ ಎಲ್ಲ ಬದಲಾವಣೆಗಳ ಆರಂಭವಾಗಿದೆ. Free thinking is the beginning of all changes. ಬಾಂಧವ್ಯದಲ್ಲಿ ನಂಬಿಕೆ ಇದ್ದರೆ ಸ್ವಾತಂತ್ರ್ಯ ಕಳೆದು ಹೋಗುವುದಿಲ್ಲ. True bonds built on trust never take away your liberty. ಸ್ವಾತಂತ್ರ್ಯವು ಸಂಪತ್ತು ಅಲ್ಲ, ಅದು ಮಾನವ ಹಕ್ಕು. Liberty is not a luxury, it is a human right. ಸ್ವಾತಂತ್ರ್ಯವೇ ಸೃಜನಶೀಲತೆಯ ಬೀಜ. Liberty is a seed of creativity. ಸ್ವಾತಂತ್ರ್ಯ ಹೊಂದಿದ ಸಮಾಜವೇ ನಿಜವಾಗಿ ಬಲಿಷ್ಠ. A society with liberty is truly strong. ಸ್ವಾತಂತ್ರ್ಯವು ಆತ್ಮವಿಶ್ವಾಸವನ್ನು ತರುತ್ತದೆ. Liberty brings self confidence. ಸ್ವಾತಂತ್ರ್ಯವೇ ಜೀವನ. Liberty is life. ಒಬ್ಬರ ಸ್ವಾತಂತ್ರ್ಯ ಇತರರ ಹಕ್ಕುಗಳಿಗೆ ಅಡಚಣೆಯಾಗಬಾರದು. One's liberty should not obstruct another's rights. ಸ್ವಾತಂತ್ರ್ಯವು ಕನಸುಗಳನ್ನು ಬೆಳೆಸುವ ಫಲವತ್ತಾದ ಭೂಮಿ. Liberty is the fertile ground for growing dreams. ಸ್ವಾತಂತ್ರ್ಯ ಕೇವಲ ಹಕ್ಕು ಮಾತ್ರವಲ್ಲ, ಇದು ಒಂದು ಜವಾಬ್ದಾರಿ ಕೂಡ. Liberty is not just a right, it is also a responsibility. ಸ್ವಾತಂತ್ರ್ಯ ಶ್ರದ್ಧೆಯಿಂದ ಕೂಡಿದಾಗ ಶಕ್ತಿಯಾಗುತ್ತದೆ. Liberty, when guided by respect, becomes power. ಪ್ರತಿ ವ್ಯಕ್ತಿಗೂ ತನ್ನ ಅಭಿಪ್ರಾಯ ಹೇಳುವ ಹಕ್ಕು ಇದೆ. Everyone has the right to express. ಸ್ವಾತಂತ್ರ್ಯವನ್ನು ಉಪಯೋಗಿಸಿ ಗೌರವಿಸು, ದುರುಪಯೋಗಿಸಬೇಡ. Respect liberty as a user, don't misuse it.
ನಾವು ಸ್ವತಂತ್ರರಾಗಿರುವಾಗಲೇ ನಾವಾಗಿರುವುದು. Only in freedom can we truly be ourselves. ಜ್ಞಾನವು ಸ್ವಾತಂತ್ರ್ಯದ ದಾರಿ. Knowledge is the path to liberty. ನಿಜವಾದ ಪ್ರೀತಿ ಸ್ವಾತಂತ್ರ್ಯವನ್ನು ನೀಡುತ್ತದೆ, ಬಂಧನವಲ್ಲ. True love gives freedom, not bondage. ಸ್ವಾತಂತ್ರ್ಯವಿಲ್ಲದ ಶಾಂತಿ ನಿಜವಾದ ಶಾಂತಿ ಅಲ್ಲ. Peace without liberty is not true peace. ಅಡಚಣೆಗಳನ್ನು ಮರೆಯಿರಿ, ಮನಸ್ಸು ಸ್ವತಂತ್ರವಾಗಿರುತ್ತದೆ. No matter the obstacles, the mind can remain free. ಸ್ವಾತಂತ್ರ್ಯದಿಂದ ಜವಾಬ್ದಾರಿಯು ಜನಿಸುತ್ತದೆ. Liberty generates responsibility. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿ. ನಮಸ್ಕಾರ.